ಈಗ ದಸರಾದಲ್ಲಿ ಜಂಬೂ ಸವಾರಿ ಆನೆಗೆಲ್ಲ ಮಾಡ್ತಾರಲ್ಲ, ಆವಾಗ ಇದನ್ನ ದಸರಾ ಜಂಬೂ ಸವಾರಿ ಆನೆಗಳ ಇದು ಆಭರಣಗಳು ನೀವು ನೋಡ್ಬೋದು. ಸವಾರಿ ಮಾಡುವಾಗ ಆನೆಗಳಿಗೆಲ್ಲ ಇದೆಲ್ಲ ಹಾಕಿರ್ತಾರೆ. ಈ ಛತ್ರಿನ ಓಪನ್ ಮಾಡಿ ಇಟ್ಟಿರ್ತಾರೆ. ಮತ್ತೆ ಇದೆಲ್ಲ ಆನೆಯ ಸೊಂಡಿಲ ಹತ್ರ ಹಾಕಿರ್ತಾರೆ ನೋಡಿ. ಇದೆಲ್ಲ ನಾಲ್ಕ್ ನಾಲ್ಕ್ ಎಂಟು ಇದಾವೆ ಇಲ್ಲಿ. ಹ್ಮ್ ಇದೆಲ್ಲ ಆನೆಗಳಿಗೆ ಹಾಕುವಂತಹ ಆಭರಣಗಳು. ಇದೆಲ್ಲ ಆನೆ ಆಭರಣಗಳು. ಸೊ ಇದೆಲ್ಲ ಆನೆ ಮೇಲೆ ಕೂತಿರ್ತಾರಲ್ಲ ಅವರು, ಇದನ್ನೆಲ್ಲ ಆ ಕಡೆ ಈ ಕಡೆ ಅಲ್ಲಾಡ್ಸ್ತಾ ಇರ್ತಾರೆ, ನೀವು ನೋಡಿರ್ಬೋದೇನೋ. ಇದು ನೋಡಿ ಆನೆಯ ದಂತಗಳಿಗೆ ಹಾಕಿರ್ತಾರೆ. ಸೊ ಈ ಛತ್ರಿಗಳು ನೋಡಿ, ಆನೆಗೆ ಈ ಕುತ್ತಿಗೆಗೆ ಗಂಟೆ ಹಾಕಿರ್ತಾರಲ್ಲ ಅದು ನೋಡಿ ಎಷ್ಟ್ ಚೆನ್ನಾಗಿದೆ ಇದೆಲ್ಲ ನೋಡಿ. ಇದೆಲ್ಲ ಜಂಬೂ ಸವಾರಿ ಟೈಮಲ್ಲಿ ಆನೆಗಳಿಗೆ ಅಲಂಕಾರ ಮಾಡೋಕ್ಕೆ ಹಾಕುವಂತಹ ಇದು ಆಭರಣಗಳು ನೋಡಿ. ಇದೆಲ್ಲ ಆನೆ ದಂತಗಳಿಗೆ ಹಾಕ್ತಾರೆ. ಇದೆಲ್ಲ ಮುಂದಲೆ ಪಟ್ಟಿ, ಇದೆಲ್ಲ ಕತ್ತಿನ ಗಂಟೆಗಳು. ಹ್ಮ್ ಇದೆಲ್ಲ ಏನ್ ಗೊತ್ತಾ, ಇದು ವರ್ಣರಂಜಿತ ಛತ್ರಿಗಳು ಇದೆಲ್ಲ, ಹೌದಲ್ವಾ? ಹ್ಮ್ ಇದೆಲ್ಲ ಇದು ಸೊಂಟದ ಪಟ್ಟಿಗಳು. ಇದೆಲ್ಲ ಚಿನ್ನದಲ್ಲ ಸ್ನೇಹಿತರೆ, ಇದು ಸ್ವರ್ಣ ಲೇಪಿತ, ಅಂದ್ರೆ ಚಿನ್ನದಿಂದ ಲೇಪಿತ ಮಾಡಿದ ಗೋಲ್ಡ್ ಕವರಿಂಗ್ ಅಂತ ಹೇಳ್ಬಿಟ್ಟು ಹೇಳ್ತೀವಲ್ಲ ಆ ರೀತಿ. ಆಗಿನ ಕಾಲದಲ್ಲಿ ಇದೆಲ್ಲ ತರಬೇತು ಮಾಡುವಾಗ ಆನೆಗಳಿಗೆ ಇವರು ರಾಜರೇ ಏನ್ ಮಾಡ್ತಾ ಇದ್ರು, ಖುದ್ದು ನಿಂತ್ಕೊಂಡ್ಬಿಟ್ಟು ತರಬೇತಿಗಳನ್ನೆಲ್ಲ ಮಾಡಿಸ್ತಾ ಇದ್ದಾರೆ. ಮಹಾರಾಜ ಖುದ್ದಾಗಿ ಮೇಲ್ವಿಚಾರಣೆ ಮಾಡ್ತಾ ಇದ್ರಂತೆ ಅವಾಗೆಲ್ಲ. ವರ್ಷಕ್ಕೊಂದ್ಸತಿ ಆನೆಗಳೆಲ್ಲ ಬಂದ್ಬಿಟ್ಟು ಏನ್ ಮಾಡ್ತವೆ, ಇದೆಲ್ಲ ಹಾಕೊಂಡ್ಬಿಟ್ಟು ನವರಾತ್ರಿ ಒಂಬತ್ತು ದಿನಗಳ ಕಾಲ ಏನ್ ಮಾಡ್ತವೆ, ಇದನ್ನ ಕೊನೆಯ ದಿನ ವಿಜಯದಶಮಿ ಆಗತ್ತಲ್ಲ ಅವಾಗ ಜಂಬೂ ಸವಾರಿ ಎಲ್ಲ ಮಾಡಿ ಏನ್ ಮಾಡ್ತಾರೆ, ಆ ಇದನ್ನ ಅರಮನೆ ಎಲ್ಲ ಏನು ಅಂಬಾರಿಯನ್ನು ಹೊತ್ಕೊಂಡ್ಬಿಟ್ಟು ಏನ್ ಮಾಡ್ತಾರೆ, ಮೆರವಣಿಗೆ ಮಾಡ್ತಾರಲ್ವಾ. ಇವಾಗ ಆಮೇಲೆ ಬೇರೆ ಟೈಮಲ್ಲಿ ಏನ್ ಮಾಡ್ತವೆ ಈ ಆನೆಗಳೆಲ್ಲ, ಈ ದುಬಾರೆ ಹ್ಮ್ ಕುಶಾಲನಗರದಲ್ಲಿ ಇರುವಂತಹ ದುಬಾರೆಯಲ್ಲಿ, ಆಮೇಲೆ ಈ ನಾಗರಹೊಳೆಯಲ್ಲಿ, ಆಮೇಲೆ ಇದು ಹೆಬ್ಬಾಳು, ಆಮೇಲೆ ಬಂಡೀಪುರದ ಕಾಡು ಇದೆಲ್ಲ, ಇಲ್ಲೆಲ್ಲ ಏನ್ ಮಾಡ್ತವೆ ಆನೆಗಳು ಸ್ವತಂತ್ರವಾಗಿ ಓಡಾಡ್ತಾ ಇರ್ತವೆ. ಆವಾಗ ವರ್ಷಕ್ಕೊಂದ್ಸತಿ ದಸರಾ ಟೈಮಲ್ಲಿ ಮಾತ್ರ ಒಂಬತ್ತು ದಿನ ಆ ಇಲ್ಲಿದ್ದು ಏನ್ ಮಾಡ್ತವೆ, ಆ ಮೆರವಣಿಗೆಲೆಲ್ಲ ಪಾಲ್ಗೊಂಡು ಮೆರವಣಿಗೆ ನಡೆಸ್ಬಿಟ್ಟು ಆನೆಗಳು ಮತ್ತೆ ಬೇರೆ ಟೈಮಲ್ಲೆಲ್ಲ ಸ್ವತಂತ್ರವಾಗಿ ಓಡಾಡ್ತಾ ಇರ್ತವೆ. ಇದೆಲ್ಲ ಆಭರಣಗಳು, ಆ ಆನೆಗಳಿಗೆ ಹಾಕುವಂತ ಚಿನ್ನ ಲೇಪಿತ ಆಭರಣಗಳು. ಆನೆಗಳು ನೋಡಿ, ಸೊಂಟ ಪಟ್ಟಿ ಇದೆ, ಕಾಲು ಕುತ್ತಿಗೆ ಗಂಟಿದಾವೆ.
देखिए दोस्तों, ये मैसूर के जो दसरा टाइम नौ दिन, नवरात्रि के नौ दिन जो यहाँ पर दसरा में उत्सव मनाया जाता है, उस टाइम हाथियों को ये सब भी डाला जाता है। ये प्योर गोल्ड नहीं है बल्कि गोल्ड कवरिंग है। देखिए ये सब हाथियों को डाला जाता है, ये उनके गले में डाला जाता है। ये उस दिन क्या होता है, छतरियों को खोला जाता है। ये उनके जो दांत होते हैं वहां पर डाला जाता है। ये सब आप लोग देख सकते हैं कैसा है। देखिए सभी जो हाथी की सोंठ होती है वहां पर ये डाला जाता है। उसके जो मुख मुख होता है ना, उसका जो सूरत होती है, दो आंखों के बीच में ये डाला जाता है। उनके कमर में बांधा जाता है इसको।